ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಇಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಪಾಲಕ್ ಪನ್ನೀರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ಪರೋಟ ಕೂಡ ನಾನಿಲ್ಲಿ ಮಾಡ್ತಾ ಇರೋದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಈ ಪಾಲಕ್ ಪನ್ನೀರ್ ಮಾತ್ರ ಸೂಪರ್ ಆಗಿರುತ್ತೆ. ಈ ಪಾಲಕ್ ಪನ್ನೀರ್ ಅಂತೂ ಪರೋಟ ಜೊತೆ ಸೂಪರ್ ಆಗಿರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಸೊ ವಿಡಿಯೋ ಶುರು ಮಾಡೋಣವಾ? ಮೊದಲಿಗೆ ನಾನಿಲ್ಲಿ ಬಿಸಿನೀರಿಗೆ 1 ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಕಟ್ಟಾಗೋಷ್ಟು ಪಾಲಕ್ಕು, ಗೋಡಂಬಿ, ಬಾದಾಮಿ, ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕಿ ಒಂದು 2 ಕುದಿಯನ್ನು ಕುದಿಸ್ಕೋಬೇಕು ಅಷ್ಟೇ. ನಂತರ ಇದನ್ನು ಕುಕ್ಕಾದ್ಮೇಲೆ ಇದನ್ನ ಸಪ್ರೇಟನ್ನಾಗಿ ಮಾಡಿಕೊಂಡು ತಕ್ಷಣವೇ ನಾವು ಇದಕ್ಕೆ ಕೋಲ್ಡ್ ವಾಟರಲ್ಲಿ ಸೇರಿಸ್ಕೋಬೇಕು. ಐಸ್ ಕ್ಯೂಬ್ ನೀರಿರುತ್ತೆ ನೋಡಿ, ಅದಕ್ಕೆ ಸೇರಿಸ್ಕೊಳ್ಳಿ. ಈ ರೀತಿ ಸೇರಿಸೋದ್ರಿಂದ ಕಲರು ಸ್ವಲ್ಪನೂ ಚೇಂಜ್ ಆಗೋದಿಲ್ಲ, ಗ್ರೀನ್ ಕಲರಲ್ಲಿ ಆಗುತ್ತೆ. ಹಾಗೆ ರೆಸ್ಟೋರೆಂಟಲ್ಲೆಲ್ಲ ಈ ನಮಗೆ ಸರ್ವ್ ಮಾಡಿದಾಗ ಯಾವ ರೀತಿ ಗ್ರೀನ್ ಆಗಿರುತ್ತೆ ನೋಡಿ, ಅದೇ ರೀತಿ ಆಗುತ್ತೆ. ಕೆಲವು ಟಿಪ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ ಪಾಲಕ್ ಪನ್ನೀರ್ಗೆ. ನಂತರ ನಾನಿಲ್ಲಿ 200 ಗ್ರಾಮ್ ಆಗೋಷ್ಟು ಪನ್ನೀರನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಪನ್ನೀರನ್ನು ನಾವು ಬಿಸಿನೀರಿಗೆ ಸೇರಿಸ್ಕೋಬೇಕು. ನಾನಿಲ್ಲಿ ಪಾಲಕ್ ನೀರಲ್ಲಿ ಸೇರಿಸಿದ್ದೀನಿ. ಒಂದು ಅರ್ಧ ಹೋಳು ಈರುಳ್ಳಿ, ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಐಸ್ ಕ್ಯೂಬನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಐಸ್ ಕ್ಯೂಬ್ ಹಾಕೋದ್ರಿಂದ ಕಲರು ಸ್ವಲ್ಪನೂ ಚೇಂಜ್ ಆಗೋದಿಲ್ಲ, ಗ್ರೀನಾಗಿ ಇರುತ್ತೆ. ನಂತರ ನಾನಿಲ್ಲಿ ಪಾಲಕ್ಕು ಎಲ್ಲವನ್ನ ಇಲ್ಲಿ ನುಣ್ಣಗೆ ಪೇಸ್ಟನ್ನಾಗಿ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಈಗೊಂದು ಕಡಾಯಿಯಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಜೀರಿಗೆಯನ್ನು ಫ್ರೈ ಮಾಡಿಕೊಂಡು ನಂತರ ರುಬ್ಬಿಟ್ಟಿರುವಂಥ ಪಾಲಕನ್ನು ಇದಕ್ಕೆ ಸೇರಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಣ್ಣೆ ಎಲ್ಲ ರಿಲೀಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು 1 ಚಮಚದಷ್ಟು ಕಸ್ತೂರಿ ಮೇಥಿ, 1 ಚಮಚದಷ್ಟು ಸಬ್ಜಿ ಮಸಾಲ, ಸ್ವಲ್ಪನೇ ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಕೆಂಪು ಮೆಣಸಿನ ಪುಡಿ, ನಂತರ ಇದಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಕೆಂಪು ಮೆಣಸಿನ ಪೌಡರ್ ಹಾಕಬೇಡಿ, ಸ್ವಲ್ಪನೇ ಹಾಕಿ. ನಂತರ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಮೀಡಿಯಮ್ ಸೈಜ್ದು ಟೊಮೆಟೊನ ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಕೆಂಪು ಖಾರ ಹಾಕಿದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ನೀವು ಖಾರ ತಿನ್ನೋರಾದರೆ ಹಸಿ ಖಾರವನ್ನು, ಅಂದರೆ ಗ್ರೀನ್ ಚಿಲ್ಲಿಯನ್ನು ಹಾಕ್ತೀವಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಪನ್ನೀರನ್ನು ಕಟ್ ಮಾಡಿಕೊಂಡು ಸೇರಿಸ್ಕೋಬೇಕು. ಒಂದು 10 ನಿಮಿಷ ಇದು ಚೆನ್ನಾಗಿ ಕುಕ್ ಆದರೆ ಪನ್ನೀರಲ್ಲಿ ಕೂಡ ಚೆನ್ನಾಗಿ ಉಪ್ಪು ಖಾರ ಅಂಟುಕೊಳ್ಳುತ್ತೆ. ಈಗ ಇದನ್ನು ಪೂರ್ತಿ ಮುಚ್ಚಬಾರ್ದು, ಪೂರ್ತಿ ಮುಚ್ಚಿದ್ರೂ ಕೂಡ ಕಲರ್ ಚೇಂಜ್ ಆಗುತ್ತೆ. ಈ ರೀತಿ ಸ್ವಲ್ಪ ಓಪನ್ ಇಟ್ಟು ಚೆನ್ನಾಗಿ ಇದನ್ನು ಒಂದು 10 ನಿಮಿಷ ಕುಕ್ ಮಾಡ್ಕೋಬೇಕು. ಸ್ವಲ್ಪ ತಿಳಿ ಇರುವಾಗಲೇ ನಾವು ಗ್ಯಾಸನ್ನು ಆಫ್ ಮಾಡ್ಕೋಬೇಕು, ಯಾಕಂದರೆ ಇದು ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಈಗ ನಾನಿಲ್ಲಿ ಪಾಲಕ್ ರೈಸನ್ನು ಕೂಡ ಮಾಡ್ತಾ ಇದ್ದೀನಿ. ಮೊದಲಿಗೆ 1 ಸ್ಪೂನ್ ಆಗೋಷ್ಟು ಎಣ್ಣೆ ಅಥವಾ ತುಪ್ಪವನ್ನು ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಜೀರಿಗೆಯನ್ನು ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಸೇರಿಸ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿಯನ್ನು ನಾನಿಲ್ಲಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಕ್ವಾಂಟಿಟಿ ನೀವು ಜಾಸ್ತಿ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಈರುಳ್ಳಿ ಮೆತ್ತಗಾಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು 2ರಿಂದ 3 ಮುಷ್ಟಿ ಆಗುವಷ್ಟು ಪಾಲಕನ್ನು ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಪಾಲಕ್ ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ನೀವು ಜಾಸ್ತಿ ಕೂಡ ಹಾಕೋಬೋದು. ನನ್ನ ಮಗನಿಗೆ ಜಾಸ್ತಿ ಪಾಲಕ್ ಇದ್ದರೆ ತಿನ್ನಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಕಡಿಮೆನೇ ಹಾಕ್ತಾ ಇದ್ದೀನಿ.
ನಂತರ ನಾನಿಲ್ಲಿ ಗರಂ ಮಸಾಲೆ ಪೌಡರನ್ನು ಸೇರಿಸ್ಕೊಂಡು 2 ಟೀ ಸ್ಪೂನ್ ಆಗುವಷ್ಟು ಕೆನೆಯನ್ನು ಸೇರಿಸ್ತಾ ಇದ್ದೀನಿ, ಹಾಲಿನ ಕೆನೆಯನ್ನು. ಸೊ ಆದಷ್ಟು ಹಾಲಿನ ಕೆನೆ ಇಲ್ಲಪ್ಪ ಅಂದರೆ ಸೊ ನೀವು ಫ್ರೆಶ್ ಕ್ರೀಮ್ ಕೂಡ ಹಾಕೋಬೋದು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಂತರ ಇದಕ್ಕೆ ರೈಸನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದರೆ ಸೂಪರಾಗಿ ಪಾಲಕ್ ರೈಸ್ ಇಲ್ಲಿ ರೆಡಿ ಆಗುತ್ತೆ. ನಾನಿವತ್ತು ಪರೋಟ ಮಾಡೋದು ಕೂಡ ನಿಮಗೆ ವಿಡಿಯೋ ತೋರಿಸ್ಬೇಕಂದೆ. ಸೊ ನಮ್ಮ ಮನೆಯವರು ಹೊರಗಿಂದ ಪರೋಟ ತಂದರು, ಹಾಗಾಗಿ ಪಾಲಕ್ ರೈಸ್ ಮಾಡೋದನ್ನು ಇದರಲ್ಲಿ ತೋರಿಸಿದ್ದೀನಿ. ಇವೆರಡೂ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಸಪೋರ್ಟು ನನಗೆ ಬೇಕೇ ಬೇಕು.
ಫ್ರೆಂಡ್ಸ್, ಒಂದ್ಸರಿ ಆದ್ರೂ ಈ ರೀತಿ ಪಾಲಕ್ ರೈಸ್ ಅನ್ನ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ. ಸೊ ಇದು ದಾಲ್ ಫ್ರೈ ಜೊತೆಗೆ ಹಾಗೆ ಪನೀರ್ ಗ್ರೇವಿ ಜೊತೆಗೆ ಕೂಡ ಚೆನ್ನಾಗಿ ಅನ್ಸುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಹಾಗೆ ಕೊಡ್ಬೋದು. ಪಾಲಕ್ಕು ಆರೋಗ್ಯಕ್ಕೆ ಒಳ್ಳೇದಲ್ವಾ, ಹಾಗಾಗಿ ಒಂದು ಹೊಸ ರೆಸಿಪಿಯನ್ನು ಇವತ್ತು ಶೇರ್ ಮಾಡಿ ನಿಮ್ಗೆ ತೋರಿಸಿದೀನಿ.
ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ thank you so much friends.